ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಲ್ಯಾಕ್ ಮಾಡಿ ನೋಡಿ ಫ್ರೆಂಡ್ಸ್ ಅನ್ಕೊಂಡ್ ಬರ್ತಿದ್ವಿ. ಹಿಂಗ್ ಬಂದ, ಇಲ್ಲಿ ಬಿದ್ದ, ಹಿಂಗೆ ಬಿದ್ವಿ.
ಹೇಳೋದ್ ಕೇಳಿಸ್ಕೊ, ನಾನ್ ಹೇಳೋದಾಗ ಏನಾದ್ರು ತಪ್ಪಿದ್ರೆ ನೀನ್ ಹೇಳ್ತೀನಿ, ನನ್ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ಕ್ಯಾಶ್ ಹಿಂಗ್ ಎತ್ತಿಕ್ಕಿದೆ. ಇಲ್ಲಿಂದ ಎತ್ತಲ್ಲ ಎತ್ತಲ್ಲ ಅಂತ ಹೇಳ್ದ, ಎತ್ತಿದೆ. ನಾನ್ ಸ್ಕೂಟಿ ಎತ್ತನ, ಇದನ್ನ ಎತ್ತನ, ಸ್ಕೂಟಿ ಎತ್ತಿದಿ. ಆಮೇಲೆ ನಂದು ಎತ್ತಲ್ಲ, ನಾನು ಅವನ್ ಎತ್ತೀನಿ. ಅತ್ಲ ಹೋದ್ವಿ, ಮೆಟ್ಟರ್ಕಂತು ಅಂತ ಹೇಳ್ದ.
ಕಲಾದ್ ನಿನಗೆ.
ಹೊಡ್ದಾಕ್ಬೇಕು ನಾನು ಅದ್ನ.
ಯಾಕೆ ಯಾಕಲ್ಲ?
ಒಂದೇ ಸತಿ ವಿಡಿಯೋ ಕೊಡೋದು ನಾವು ಆಗಾಗ ಕೊಡೋದು ಪಾಪ.
ಈಗ ಮಾಡ್ ಪಾಪ, ಅಲ್ಲಿ ಮಾಡಿ ಮಾಡಿ ಜಲ್ದಿ ಎರಡು ಸೂಪರ್ ಕೊಡ್ಸಿ ಅಂತಾನೆ.
ಬಲೆ ಬಲೆ ಬಲೆ.
ಮುಕ್ಕಳ ಮಿಕ್ಕೆ ಮಾಡು.
ಹೋಗೋ ಬೋಳಿ ಬೇಕಾದ್ರೆ 100 ರೂಪಾಯಿ ದುಡ್ಡು ಹಾಕಿಟ್ಟೆ.
ಏ ಯಾರು?
ಅಚ್ಚಾ.
ಗೈಸ್, PUBG ಆಡ್ತಿದ್ದಾರೆ.
ನಿಮ್ ಪಾಡಿಗೆ ನೀವು ದುಡ್ಕೊಂಡು ಚಂದಾಗ ನಿಮ್ಮ ರೊಕ್ಕ ನೀವು ಬೆವರು ಸುರಿಸಿ ಸಣ್ಣ ಗಾಡಿ ತಗೊಂಡ್ ಬಂದ್ರು ಸಹಿತ.
ಏಯ್ ತೋರ್ಸಲೆ ಅಪ್ಪಿ, ಅಲೇ ಮಕ್ಕ ತೋರ್ಸ.
ಪಕ್ಕದ ಮನೆಯವ್ರ ಹೊಟ್ಟೆ ಉರಿತೈತೆ ಅಂದ್ರೆ ಲೆಕ್ಕ ಹಾಕ್ರಿ, ಹೆಂಗ್ ಬದುಕಾಕತ್ತಿದ್ದಾರ ಮಂದಿ. ನೀ ದುಡ್ದಿದಿ, ನೀ ಬೆವರು ಸುರಿಸಿದಿ, ನೀ ಬೆವರು ಸುರಿಸಿ ನೀ ಚಲೋ ಗಾಡಿ ತಗೊಂಡ್ ಬಂದು ಅದ್ರಾಗ ಒಂದ್ ರೌಂಡ್ ಹೋದ್ರೆ ಪೆಟ್ರೋಲ್ ನಿನ್ನ ಗಾಡಿಗೆ ಹಾಕ್ಸಿದ್ರೆ ಕೆಲವು ಮಂದಿ ಪೆಟ್ರೋಲ್ ಅವ್ರ ಹೊಟ್ಟೆ ಹಾಕೊಂತಾರ.
ಆಗಲ್ಲ. ಹಾ.
ಈಗ ಬರ್ತೀಯಾ ಇಲ್ಲ?
ಗೈಸ್, ಅಲ್ಲಿ ಕಳ್ಳ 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 ಇದ್ದಂಗಿದ್ದಾನಲ್ಲ ಇವನು.
ನಮಗೆ ಸ್ವಾಭಿಮಾನ ಇದೆ.
ಏನಕ್ಕೆ? ರೋಟಿ ಗೀ ರೈಸ್ ಏನಕ್ಕೆ? ಊಟಕ್ಕೆ. ಒಟ್ಟಿಗೆ ಊಟ ತಿನ್ನಕ್ಕೆ. ಬರ್ತೀಯಾ? ಬಾ ಮತ್ತೆ. ಆ ಕಡೆಯಿಂದ ಕಾರ್ತಿಕ್ ಅಣ್ಣ ಕರ್ಕೊಂಬರೋದಂಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಬರೋ ನಮ್ದು ಅಂತೀವಲ್ಲ ನೀನ್ ಚಾಲಿ ಮಗನೇ, ಹೋಗಲೇ ಬೇಡ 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 ಹೋಗು ಪಪ್ಪ. ನಮ್ಮೂರ್ ಬಸ್ ಸ್ಟ್ಯಾಂಡ್ ನಾವು ರೊಟ್ಟಿ ತಿಂದ್ ಬರ್ತೀವಿ, ಹೋಗು.
ಅಲ್ಲೇ ತಿನ್ಬರ್ರಿ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed ಈ.
ಬೇಡ ಬಾ ನಿಂದು.
PUBG ಆಡಕ್ಕೆ ಹುಡುಗರೆಲ್ಲ ಸೇರಿದ್ದಾರೆ ಅಣ್ಣ.
ನಮ್ಮ ಅಪ್ಪಾಜಿ ಹೇಳ್ತಾ ಇರ್ತಾರೆ, ಅಪ್ಪನ ಆಸ್ತಿನಲ್ಲಿ ಮೆರೆಯೋನು ಮಗ ಅಲ್ಲ, ಗಂಜಿ ಕುಡಿದ್ರು ಸ್ವಂತ ದುಡಿಮೆಯಿಂದ ಕುಡಿಬೇಕು ಅಂತ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಡಿಸ್ಕನೆಕ್ಟ್ ಆಗಿ ಕುಂಡ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
நீ யாரு?
நிம்மதி.
வெளியே போ. நீ யாரு?
சந்தோஷம்.
நீ வெளியே போ. நீங்க வெளியே போ.
காதல்.
நீ யாரு?
ப்ராப்ளம்.
ಸಚಿನ್, ನಮ್ ಕಡೆಗೆ ಬರಪ್ಪ, ಆಪೋಸಿಟ್ ಕಳಿಸ್ರಮ್ಮ.
ನೋಡಿ ಗೈಸ್, ಪಬ್ಜಿ ಆಡ್ತಿದಾರೆ ನೋಡಿ ಗೈಸ್ ಎಲ್ಲ. ನಾನ್ ಮಾತ್ರ ಆಡ್ತಿಲ್ಲ, ಒಳ್ಳೆ ಹುಡುಗ.
ನಮ್ಮ ನಿಮಗೆ ಬಂದ್ರು ಬಿಟ್ಬಿಡೆ.
ಕಣ್ಣೋಗಿದಾವಲೆ ದಪ್ಪ ದಪ್ಪ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ.
ರುದ್ರ ರುದ್ರಗೆ ಒಂದ್ ಡೈಲಾಗ್ ಹಾಕಂದ್ ರುದ್ರಗೆ. ಬಿಡು ಸಾಕು, ಇಲ್ಲ ಇಷ್ಟು ಬಂದ್ರೆ ಸಾಕು ನಮಗೆ. ಹಾ ಬಿಡು ಸಾಕು.
ಸರ್ಜ ಬಂದ ಸರ್ಜ.
ಆ ಚಂದು ಪ್ರಿನ್ಸ್ ಸರ್ಜಾ ಅದ ಹಾಕಲ್ಲ. ಅಮುಕು ಡುಮ್ ಅಮ್ಮಾಲ್ ಡುಮ್ಮಲ್ ಜಿಂಚಾಕ್ ಚಾಕ್ ಜಿಂಚಾಕ್ ಜಿಂಚಾಕ್ ಚಂಡ.
ಈ ನಂಬರ್ ಒನ್ ಕಿಲಾಡಿ ಅಂತ ಇರೋದ ತಂದು.
ಏನಯ್ಯ, ಬಂದ್ 10 ನಿಮಿಷ ಆಯ್ತು, ಏನು ಅಂತ ವಿಚಾರಿಸಕ್ಕಾಗಲ್ವಾ?
ನೋಡಿ ಗೈಸ್, ಅಣ್ಣ ತಮ್ಮ.
ನಾನು ಅಣ್ಣ ಅವ್ರ ಜೊತೆ ಕೂತ್ಕೊಂಡು ತುಂಬಾ ಮಾತಾಡಿದೀನಿ. ಅವ್ರ ಜೊತೆ ಈ ತರ ಒಂದ್ಸತಿ ಮಾತಾಡ್ಬೇಕಾದ್ರೆ ಒಂದೇ ಒಂದ್ ಕ್ವಶನ್ ಕೇಳಿದೆ ಅವ್ರನ್ನ, ಅಣ್ಣ ಅವ್ರನ್ನ. ಅಣ್ಣ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ.
ಏನಣ್ಣ, ಇವತ್ ಹೇಳವನಲ್ಲ ಅವನ, ಇದ್ರ ಕೊಡು, ನೀನ್ ಕೊಡು ಉತ್ತರ.
ನೋಡಿ ಗೈಸ್, ಎಲ್ಲ ಪಬ್ಜಿ ಆಡೋ ಗ್ಯಾಂಗು.
ತಲೆ ಕೆಟ್ಟತ್ಕೊಳ್ಳ ಮತ್ತೆ ಮನೆಗೆ.
ನಮ್ಮ ನಿಮಗೆ ಬಂದ್ರು ಬಿಟ್ಬಿಡೆ.
ಮಡಿಕಣ್ಣವನೆ ಅಂತ ಅಂದ್ರೆ ಮಿಷಿನ್ ಬಿಡ್ತಾ ಇದೀಯ ಅಂತ ನೀನು.
ಅಲೇ ಮಜಾ, ಲಕ್ಷ ಲಕ್ಷ ದುಡಿತಿಯಲ್ಲ ಯೂಟ್ಯೂಬ್ ಆಗಿ, ಅವಾಗ ಹೇಳು ನಮ್ಮ ಹುಡುಗರು ಅಲೇ ಮಜಾ ತಲೆ ಕೆಟ್ಟದ್ ಕಳ್ಳ ಇದ್ರಾಗೆ ಅಂತ ಈಗ ನೋಡು.
ಹೌದು ಗೈಸ್, ಇದು ಗೈಸ್ ಆಡ್ಕೊಂತಿರೋದು.
ಅಲ್ಲಪ್ಪ ಲೋಪರ್ ನನ್ನ ಮಕ್ಳ, ಗಾಂಡು ನನ್ನ ಮಕ್ಳ, ನೀವು ಗಂಡಸರಾಗಿದ್ರೆ ಫಸ್ಟ್ ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರ.
ಲಕ್ಷ ಲಕ್ಷ ದುಡಿತಾರೆ ಅಂತ.
ನಂಬಿಕೆ.
ಬ್ರೋ, ಹೆಂಗಿದ್ರಿ ಬ್ರೋ ಅಂತ ನಮ್ಗೆ ಬ್ರೋ ಇದು ಅಂತ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ಹುಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗೋದಿಲ್ಲ. ನೇಗಿಲು ಉಳೋದ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡೋದಿಲ್ಲ. ಹಾಗೆ ಯಾವ ಮಗಾನು ಮುಂದೆ ಬರೋದಕ್ಕೆ ಸಾಧ್ಯ ಆಗಲ್ಲ.